kateelu ದೇವಸ್ಥಾನ ಬಣ್ಣಂದಾಂಡ ಕಟಿ ಇಳ ಪಂಡದು ಐತ ವ್ಯತ್ಯಾಸ. ಪಂಡ ಪದನ ಬುಡುಪಾವನ ರೀತಿ ಕಟಿ ಬಣ್ಣಂದಾಂಡ ನಮ್ಮ ಸೊಂಟದ ಜಾಗ, ಇಳ ಬಣ್ಣಂದಾಂಡ ಸಂಸ್ಕೃತದೋಡು ಭೂಮಿ ಬಂದಿನ ಬುದಾರ. ಈ ನಂದಿನಿ ತುದೆತ ಮಧ್ಯ ಜಾಗ ಅಂಡ ಸೊಂಟದ ಜಾಗ ಬಂಜಿದ ಜಾಗಡ್ ಕಟೀಲಮ್ಮ ಉಂತುದೇನು ಕಟೀಲ್ ದೇವೆರ್ನ ಒಂಜಿ ಸನ್ನಿಧಾನ ಉಂಡು. ಆಯ್ತ ಮಧ್ಯದ ಭೂಪ್ರದೇಶ ನಿರ್ಧಾರ ಕಟಿ ಇಳ kateelu ಬಂಡದು ಆ ಒಂಜಿ ಕಟೀಲ ಊರು ಬರ್ಪಿನ ಅಂಚಿನ ಪುದಾರ್. ಅಂಚಿನ ಕ್ಷೇತ್ರಡು kateelu ಭ್ರಮರಾಂಬಿಕೆ ಆದ ದುರ್ಗಾ ಪರಮೇಶ್ವರಿ ಪಂಪಿನ ಅಂಚಿನ ಆ ಮಹಾತಾಯಿ ಉಂತುದು ಮಾತ ಭಕ್ತರ್ನಾಗ್ಲೆಗ್ಲ ಬಾರಿ ಪೊರ್ಲುಡು ಅನುಗ್ರಹ ಮಲ್ತೊಂದುಲ್ಲೇರು. ಕಟೀಲುಡು ಉದ್ಭವ ಸ್ವರೂಪ ಆನಡ್ದಾರ ಮಹಾತಾಯಿ ರಡ್ಡು ಪೊರ್ತು ಅಲಂಕಾರ ನಡಪು. ಒಂಜಿ ಕಾಂಡೆ ಪುಲ್ಯ ಕಾಂಡೆ ಬೇಗ ಆಪುಂಡು, ಕುಡೊಂಜಿ ಮಧ್ಯಾಹ್ನದ ಪೊರ್ತುಗು ಪಂಡ ಮೂಜಿ ಗಂಟೆ ಹಿಡ್ದು ಒಂಜಿ ಐದು ಗಂಟೆ ಪೊರ್ತು ಮುಟ್ಟ ದೇವರಿಗೆ ಅಲಂಕಾರ ಅವರೆಂಡು. ಆ ಪೊರ್ತುಡು ಬರ್ಪಿನಂಜಿನ ಭಕ್ತಾದಿಲೆಗ್ ದರ್ಶನದ ಭಾಗ್ಯ ತಿಕ್ಕಂದೆಪ್ಪರೆ ಅವು. ಇನ್ನೇನು ತೂ ಒಂದು ಜನಕುಲು ಬತ್ತಿರಂದಾಂಡ ದೇವರೇ ಖಂಡಿತ ದರ್ಶನ ತಿಕ್ಕೊಂಡು. ಒಂದು ದಾದ ಬಣ್ಣಂದಾಂಡ ದೇವರಿಗೆ ಪೂಜೆ ಮಲ್ಪುನ ಒಂದು ಶಾಸ್ತ್ರ ವಿಧಿಯ ನಡೆದಾರ ಕಟೀಲ್ ದೇವಸ್ಥಾನಡು ಮಾತ್ರ ಶಾಸ್ತ್ರೋಕ್ತವಾದ ಮಲ್ಪು ನಡೆದಾರ ಒಂದೇನು ಮಾತ್ರ ಮಲ್ಪುನಂಚಿತ್ತಿನ ವ್ಯವಸ್ಥೆ ಕಟೀಲ್ ದೇವಸ್ಥಾನಡು ಉಂಡು. ಆ ಪ್ರಕಾರವಾದ ಆ ಪೊರ್ತುಡು ದೇವರಿಗೆ ಬರ್ಪಿನಂಚಿನ ಭಕ್ತರನಾಗ್ಲಿ ದರ್ಶನ ತಿಕ್ಕಂದೆಪ್ಪರೆ ಅವು. ಬೊಕ್ಕ ಖಂಡಿತ ಐದು ಗಂಟೆ ಹಿಡಿದು ಬೊಕ್ಕ ಪೂರ ಬತ್ತಿನ ಮಾತೆರೆಲ್ಲ ದರ್ಶನದ ಭಾಗ್ಯ ಉಂಡು. ಕಟೀಲುಡು ವಿಶೇಷತೆ ದಾದ ಬಣ್ಣಂದಾಂಡ ಪುಲ್ಯಕಾಂಡ ದೇವಸ್ಥಾನದ ಬಾಗಿಲು ಓಪನ್ ಆನಂದಾಂಡ ಬೊಕ್ಕ ಬೈಯಡು ರಾತ್ರಿಯೇ ಪಂಡ ಮಧ್ಯಾಹ್ನಡು ಕ್ಲೋಸ್ ಇಜ್ಜಿ, ರಾತ್ರಿಯೇ ಇನ್ ಬಂದು ಮಲ್ಪುನು ನಿರಂತರವಾದ ಮಹಾತೈನ ದರ್ಶನ ಮಲ್ಪುನಂಚಿತ್ತಿನ ಒಂಜಿ ಪದ್ಧತಿ ಕಟೀಲ್ ದೇವಸ್ಥಾನಡು ಉಂಡು.